ಎಷ್ಟೋ ಬಾರಿ ನಾನು ಕುಮಟಾದಿಂದ ಹೊನ್ನಾವರ ಹೋಗುವಾಗ ಅಥವಾ ಹೊನ್ನಾವರದಿಂದ ಕುಮಟಾಕ್ಕೆ ಸಾಗುವ ದಾರಿ ಮಧ್ಯೆ, ಅಂದರೆ ಕಡೆಕೋಡಿ, ಕಡೆಕೋಡಿ ಅಂದರೆ ಧಾರೇಶ್ವರದ ನಂತರ ಬರುತ್ತೆ, ಅಥವಾ ಈ ಕಡೆ ಹಂದಿಗಳ ನಂತರ ಬರುತ್ತೆ. ಬರುವಾಗ ನಾವು ಅಲ್ಲಿ ಹೊಸದೊಂದು ಆಗಿರುವಂತಹ ಈ ಗುಜರಾತ್ ಟೈಲ್ಸ್ ಆ್ಯಂಡ್ ಮಾರ್ಬಲ್ಸ್ ಅಂತ ಒಂದು ಶಾಪ್ ಉಂಟು ದೊಡ್ಡದಾಗಿ, ಅದು ನಾಗಶ್ರೀ ಕಾಂಪ್ಲೆಕ್ಸ್ ಅಲ್ಲುಂಟು. ಸೊ ಅಲ್ಲಿ ಬರುವಾಗ ನಾನು ಏನು ಅನಿಸುತ್ತಂದರೆ, ಎಲ್ಲರೂ ನನ್ನ ಫ್ರೆಂಡು ಅದು ಮತ್ತು ನಮ್ಮ ಹಿರಿಯರು ಹಾಗೂ ಕೆಲವು ಕ್ಲೈಂಟ್ಗಳು ಹೇಳ್ತಾ ಇದ್ರು ಅಂದರೆ ಇದು ಚೆನ್ನಾಗಿ ಸಿಗುತ್ತೆ ಮತ್ತು ತುಂಬ ರೀಸನೇಬಲ್ ರೇಟಲ್ಲಿ ಸಿಗುತ್ತೆ, ನಮಗೆ ತುಂಬ ಇಷ್ಟ ಆಯಿತು ಡಿಸೈನು, ಹೊಸದಾಗಿ ಆರಂಭವಾಗಿರುವಂತಹ ಶಾಪ್ ಇದು, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ಇವತ್ತೇನು ಅನಿಸ್ತು ಅಂದರೆ ಒಂದು ಸಲ ವಿಸಿಟ್ ಕೊಡೋಣ, ಅಲ್ಲಿ ಅಂಥದ್ದೇನಿದೆ ಕುಮಟಾದಲ್ಲಿ ಬೇಕಾದಷ್ಟು ಟೈಲ್ಸ್ ಅಂಗಡಿ ಇದ್ರು ಕೂಡ ಇಲ್ಲಿ ಯಾಕೆ ಹೆಚ್ಚು ಜನ ಆಸಕ್ತಿನ ವಹಿಸ್ತಾ ಇದ್ದಾರೆ ಅಂತ ನೋಡೋಕ್ಕೆ ಹೋಗೋಣ ಅಂತ ಅನ್ನಿಸ್ತು. ನೋಡೋಣ ಏನು ಯಾವ ಥರ ಇರುತ್ತೆ ಒಳಗಡೆ, ಅವರಲ್ಲಿ ಏನೇನು ಮೆಟೀರಿಯಲ್ಸ್ ಇದೆ, ಮಾರ್ಬಲ್ಸು, ಟೈಲ್ಸು, ಆಮೇಲೆ ಕಡಪ, ಸಿರಾಮಿಕ್ಸ್ಗಳು, ಯಾವ್ಯಾವ ಥರದ ಡಿಸೈನ್ಗಳಿರುತ್ತೆ ನೀವು ಅಂತ ತಿಳ್ಕೊಳ್ಳೋಣ. ಮತ್ತು ಇಲ್ಲಿ ಏನೇನು ಅವೈಲೇಬಲ್ ಇದೆ ಅಂತಂದು ಒಂದು ಬಾರಿ ಒಂದ್ಸಲ ನೋಡೋಣ ಅಂತ ಆಸಕ್ತಿ ಇತ್ತು. ಸೊ ಅದಕ್ಕೋಸ್ಕರ ಇವತ್ತು ಹೊರಟು ಬಿಡೋಣ. ಇದನ್ನು ನಿಮಗೂ ತೋರಿಸೋದಕ್ಕೆ ಮತ್ತು ನನಗೂ ಒಂದು ಅನುಭವ ಆಗುತ್ತೆ ಅನ್ನೋಗೋಸ್ಕರ ಹೋಗ್ತಾ ಇರೋದು ಈಗ. ಇದೇ ನೋಡಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಕಡೆಕೋಡಿ ಅನ್ನುವಂತಹ ಸ್ಥಳದಲ್ಲಿ ಈ ನಾಗಶ್ರೀ ಕಾಂಪ್ಲೆಕ್ಸ್ನಲ್ಲಿ ಸಿಗುತ್ತೆ ನಿಮಗೆ ಗುಜರಾತ್ ಟೈಲ್ಸ್ ಆ್ಯಂಡ್ ಮಾರ್ಬಲ್ಸ್ ಅಂತ ಹೇಳ್ಬಿಟ್ಟು ಶಾಪ್. ಇಲ್ಲಿ ನೋಡೋಣ ಏನೇನಿದೆ ಅಂತ ಮಾತಾಡ್ಸೋಣ. ಅದಕ್ಕೂ ಮುಂಚೆ ಏನಂತಂದರೆ, ಇಲ್ಲಿ ನಾವು ಕೆಲವು ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ, ಈ ಬೆಂಗಳೂರು ಸಿಟಿಗಳಲ್ಲಿ, ಬೆಂಗಳೂರುಗಳಲ್ಲಿ ಟೈಲ್ಸ್ಗಳನ್ನು ಎತ್ತಿ ಎಸೆದು ಅದರ ಕ್ವಾಲಿಟಿ ಚೆಕ್ ಮಾಡ್ತಾಯಿದ್ರು. ಅದನ್ನು ಇವ್ರ ಹತ್ರ ಮಾಡಿಸೋಕ್ಕಾಗುತ್ತಾ, ಇವ್ರ ಹತ್ರ ಮಟೀರಿಯಲ್ಸ್ ಉಂಟಾ ಇಲ್ಲ ಅಂತ ತಿಳ್ಕೊಳ್ಳುವಂಥ ಆಸಕ್ತಿ ನನಗಿದೆ. ಸುಮ್ಮನೆ ಬಂದು ವಿಡಿಯೋ ಮಾಡೋದ್ರಿಂದಾಗಿ ಯಾರೂ ನೋಡೋದಿಲ್ಲಲ್ಲ, ಅದಕ್ಕೋಸ್ಕರ ಅದನ್ನು ತೋರಿಸೋಣ ಇದ್ದರೆ ಅಂತ ನೋಡೋಣ. ಅಲ್ಲಿ ಇದ್ರಂತೂ ಆಯಿತು, ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಇವತ್ತು ಆ ಕಂಟೆಂಟ್ ಸಿಗುತ್ತಾ ಇಲ್ಲ ಅಂತ ನೋಡೋಣ. ಓಕೆ ಬನ್ನಿ ನೋಡಿ, ಈ ಥರ ಇದೆ ಎಲ್ಲ. ಇದು ಮಾರ್ಬಲ್ಸ್ಗಳು, ಟೈಲ್ಸ್ಗಳು, ಆಮೇಲೆ ಇಬ್ಬರ ಗೋಡೌನ್ ಈ ಥರ ಇದೆ. ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನನಗೆ ಇಂಪಾರ್ಟೆಂಟಾಗಿ ಏನಂತಂದರೆ, ಎಲ್ಲ ತೋರಿಸೋದಕ್ಕಿಂತ ಮುಂಚೆ ಇವರಲ್ಲಿ ಆ ಟೈಲ್ಸ್ ಉಂಟಾ ಇಲ್ಲ ಅಂತ ಹೇಳಿ, ಅಂದರೆ unbreakable ಐಟಮ್ಸ್ಗಳು ಇದೆಯೋ ಇಲ್ವೋ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳೋಣ ಬನ್ನಿ. ನಮ್ಮ ಅದೃಷ್ಟ ಚೆನ್ನಾಗಿದೆ, ಅವ್ರ ಹತ್ರ unbreakable ಟೈಲ್ಸ್ ಉಂಟಂತೆ, ಅದನ್ನು ಪರೀಕ್ಷೆ ಮಾಡಿ ಬಿಡೋಣ ಬನ್ನಿ.
ಓಕೆ,
ये सर मतलब वेटरफाइड टाइल है, कंपनी की टाइल है। इसको चाहे कितना भी गिराओ आप, टूटेगा नहीं। इसका क्वालिटी आपको चेक करवाता हूँ। क्वालिटी
ಎಷ್ಟು ಗಟ್ಟಿ ಅಂದ್ರೆ ನಾವು ಧೂಳಾಕಿದ್ರು ಕೂಡ ಬಿಸಾಕಿದ್ರು ಕೂಡ ಕಟ್ಟಾಗಲ್ಲ, ಅಷ್ಟು ಗಟ್ಟಿಯಾಗಿದೆ ನಮ್ಮ ಟೈಲ್ಸ್ಗಳು. ಗುಜರಾತ್ ಟೈಲ್ಸ್ ಅಲ್ಲಿದೆ, ಕಡೆಕೋಡಿ.
ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದ ಕಡೆಕೋಡಿಯಲ್ಲಿ ಸಿಗುತ್ತಲ್ವಾ ಟೈಲ್ಸ್ ಇದು. ಇದರ ಕ್ವಾಲಿಟಿ ತುಂಬ ಚೆನ್ನಾಗಿ ಉಂಟು. ಈ ಥರ ಎಸೆದ್ರು ಕೂಡ ಇದು ಒಡೆಯೋದಿಲ್ಲ.
ಇದೆ, ಹೊಡೆಯುವುದಿಲ್ಲ.
ಅದಕ್ಕೆ ಇದೇ ಸಾಕ್ಷಿ ನೋಡಿ, ಅದನ್ನು ಎಸೆದು ತೋರಿಸ್ತಾ ಇದ್ದಾರೆ ಓನರ್ಗಳವರು. ಇದನ್ನು ಕುಮಟಾದ ಕಡೆಕೋಡಿಯ ಗುಜರಾತ್ ಟೈಲ್ಸಲ್ಲಿ ಇದನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ ನೋಡಿ.
ಎಲ್ಲೂ ಒಂಚೂರು ಕ್ರ್ಯಾಕ್ ಇಲ್ಲ, ಒಡೆದೋಗಿಲ್ಲ ನೋಡಿ, ಇಷ್ಟು ಸಬಂದಾಗಿ ಕ್ಲೀನ್ ಆಗಿದೆ. ಅಂದರೆ ಇದರ ಸದೃಢತೆ ಇಲ್ಲೇ ನೀವು ಟೆಸ್ಟ್ ಮಾಡಿ ತೋರಿಸ್ತಿದ್ದಾರೆ ಅವರು. ಇದು ಬೇಕು ಬೇಕು ಅಂತ ನಿಮಗೆ ನೀವು ಕುಮಟಾ ತಾಲೂಕಿನ ಕಡೆಕೋಡಿ ಬಂದು ಗುಜರಾತ್ ಟೈಲ್ಸ್ ನೀವು ತಗೋಬಹುದು.
हम क्या है, कस्टमर को मतलब गारंटी के साथ में सेल करते हैं। और हम आपको
ಅದನ್ನ ಅವ್ರು ಹೇಳ್ತಾ ಇದ್ದಾರೆ ಗ್ಯಾರಂಟಿಗೆ ಜೊತೆಗೆ ಇದನ್ನ ಸೇಲ್ ಮಾಡ್ತಾ ಇದ್ದಾರಂತೆ. ಈಗಾಗಲೇ ಹೊಸದಾಗಿ ಪ್ರಾರಂಭವಾಗಿರುವಂಥದ್ದು ಗುಜರಾತಿಂದ, ಗುಜರಾತ್ ಟೈಲ್ಸ್ ಅಲ್ಲಿ ಸಿಗುತ್ತೆ ನಿಮಗೆ.
और हमारे पास जो टाइल्स की रेट है 30 रुपये से लेके 30 रुपये से लेके 85 रुपीज़ तक टाइल्स का रेट है।
ಹಾಂ ಹಾಂ
और
ಟೈಲ್ಸು 30 ರೂಪಾಯಿ, 30 ರೂಪಾಯಿಂದ 85 ರೂಪಾಯಿ ತನಕ ನಿಮ್ಗೆ ಇಲ್ಲಿ ಸಿಗುತ್ತೆ ನಿಮಗೆ.
हाँ, और ग्रेनाइट है हमारे पास 80 रुपये से लेके 250 तक रेट तक हमारे पास ग्रेनाइट अवेलेबल है।
ಹಾಂ, ಗ್ರನೈಟು ಆ ಥರ ಹಾಂ ಅವೈಲೇಬಲ್ ಸಿಗ್ತದೆ ನಿಮಗೆ. ಎಲ್ಲ ಕಸ್ಟಮರಿಗೂ ಸೇಮು, ವ್ಯತ್ಯಾಸ ಇರೋದಿಲ್ಲ.
सेम। हाँ, गिराओ इसको,
ಇವಾಗ ನೋಡಿದ್ರಿ ನೀವು, ಇದೇ ಟೈಲ್ಸ್ ಅದು ಬಿಸಾಕಿದ್ದು ನಾವು.
ನೋಡಿ, ಇದೇ ಟೈಲ್ಸು ಬೀಸಿರೋದು, ಕೆಳಗೆ ಎಸೆದಿರೋದು, ಯಾವುದು ಕ್ರ್ಯಾಕ್ ಆಗಿದೆ ನೋಡಿ.
ಬೇಕಾದ್ರೆ ಮತ್ತೊಂದ್ಸಲ ಬೇಕಾದ್ರೆ ನೋಡ್ಬೋದು ನೀವು.
ಅವ್ರು ಇಲ್ಲಿ ಬಂದು ನೀವು ಕೂಡ ನೋಡ್ಬೋದು ಅಂತ ಹೇಳ್ತಿದ್ದಾರೆ ಗ್ರಾಹಕರು ಕೂಡ.
ಮತ್ತೊಂದ್ಸಲ ಬಿಡ್ಲಾ?
ಬಿಡಿ
ये तुरंत ही अभी ये
ನೋಡಿ ನೋಡಿ ನೋಡಿದ್ರಲ್ಲ ನೀವು ಎಷ್ಟು ಗಟ್ಟಿಯಾಗಿದೆ ಅಂತ ನೋಡಿ. ನೋಡಿ, ಅವರು ತಾಕತ್ತಾಗಿ ದೂಡಿದ್ರು, ಆದರೂ ಕೂಡ ಅದು ಕ್ರ್ಯಾಕ್ ಬಂದಿಲ್ಲ. ಅಂದರೆ ಇದರ ಗುಣಮಟ್ಟ ಎಷ್ಟು ಮಟ್ಟ ಚೆನ್ನಾಗಿದೆ ಅನ್ನೋದನ್ನು ಅವ್ರು ತೋರಿಸ್ಕೊಡ್ತಾ ಇದ್ದಾರೆ.
ये देखिए,
ನೋಡಿ, ಇಷ್ಟು ಅವರು ನಿಮಗೆ ಸಾಕ್ಷಿಯನ್ನು ತೋರಿಸ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೀವು ಕುಮಟಾ ತಾಲೂಕಿಗೆ ಬಂದರೆ, ಕಡೆಕೋಡಿಗೆ ಬಂದು ಗುಜರಾತ್ ಟೈಲ್ಸ್ಗೆ ಬಂದರೆ ಇದು ನಿಮಗೆ ಅವೈಲೇಬಲ್ ಆಗುತ್ತೆ. ಉತ್ತರ ಕನ್ನಡದಲ್ಲೇ ಸಿಗ್ತಾ ಉಂಟು ಇದು. ಉತ್ತರ ಕನ್ನಡದ ಸಮಸ್ತ ಗ್ರಾಹಕರಿಗೆ ಸಿಗ್ತಾ ಉಂಟಲ್ವಾ?
Nagasiri building, Nagasiri building, Nagasiri building.
ಹಾಂ, Nagashree building complex ಕೆಳಗಡೆ ಇರುವಂಥದ್ದು ಗುಜರಾತ್ ಟೈಲ್ಸ್ ಅಂತ ಹೇಳಿ.
ये अच्छा हो गया।
ನೋಡಿ, ಇದು ಅವ್ರು ಈಗಾಗಲೇ ತೋರಿಸಿರುವಂಥದ್ದು ಎಷ್ಟು ಮಜಬೂತಾಗಿದೆ ಅಂತ ಹೇಳಿ. ಇದು ಪ್ರೀಮಿಯರ್ ಅಲ್ಲ, ಪ್ರೀಮಿಯಂ
हाँ, प्रीमियम विट्रीफाइड प्रीमियम क्वालिटी।
ಇದು ಚೆನ್ನಾಗಿ ಬರುತ್ತೆ ಅಂತ ನೀವು ಹೇಳ್ತಾರೆ.
हाँ, चलना पड़ेगा।
ನೋಡಿದ್ರಲ್ಲ, ಇಷ್ಟು ಕೂಡ ಎಸೆದ್ರು ಕೂಡ ಯಾವುದು ಕೂಡ ಇನ್ನೂ ತುಂಡಾಗಿಲ್ಲ, ಪುಡಿಪುಡಿಯಾಗಿಲ್ಲ. ಇಷ್ಟು ಒಳ್ಳೆ ಗುಣಮಟ್ಟದ ಟೈಲ್ಸ್ಗಳು, ವಿಟ್ರಿಫೈಡ್ಗಳು ಇಲ್ಲಿ ದೊರೆಯುತ್ತೆ.
ಒಮ್ಮೆ ನೀವು ಬಂದು ಕೂಡ ಭೇಟಿ ಮಾಡಬಹುದು.